ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ Rocky Son Of Deviramma. ಸ್ನೇಹಿತರೆ, ಈಗ ನಾನು ಬಂದಿರತಕ್ಕಂಥ ಸ್ಥಳ ತುಳುನಾಡಿನ ದೈವ ಅಂದರೆ ಒಂದು Koragajja ನ ಒಂದು ಆದಿ ಮೂಲ, ಇದು Koragajja ನ ಒಂದು ಆದಿ ಸ್ಥಳಕ್ಕೆ ನಾನಿವತ್ತು ಬಂದಿದ್ದೀನಿ. ಸ್ನೇಹಿತರೆ, ಈಗ ನಾನು ನಿಮಗೆ ಒಂದು ತುಳುನಾಡಿನ ದೈವವಾದಂಥ ಒಂದು Koragajja ನ ಒಂದು ದರ್ಶನವನ್ನು ಮಾಡಿಸ್ತೀನಿ ನಿಮಗೆಲ್ಲರಿಗೂ. ಸೊ ಬನ್ನಿ, ಈಗ ಎಲ್ಲರೂ Koragajja ನ ಒಂದು ದರ್ಶನವನ್ನು ಮಾಡೋಣ. ಸ್ನೇಹಿತರೆ, ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ತುಳುನಾಡಿನ ದೈವವಾದಂಥ ಶ್ರೀ ಸ್ವಾಮಿ Koragajja ನ ಒಂದು ಮೂಲ ಸ್ಥಾನ. ಈ ಒಂದು ಮೂಲ ಸ್ಥಾನದಲ್ಲಿ ಈ Koragajja ನ ಒಂದು ದೇವಸ್ಥಾನವನ್ನು ಒಂದು ನೂತನವಾಗಿ ನಿರ್ಮಾಣ ಮಾಡ್ತಿರ್ತಾರೆ. ಸೊ ಈಗಿರ್ತಕ್ಕಂಥ ಒಂದು Koragajja ನ ಒಂದು ದೇವಸ್ಥಾನವು ಈಗಿರ್ತಕ್ಕಂಥ ಏನು ಪ್ರೆಸೆಂಟಾಗಿ ಏನಿದೆ ಅಲ್ಲ, ಸೊ ಅದನ್ನ ಈಗ ನಾನು ನಿಮಗೆ ದರ್ಶನ ಮಾಡಿಸ್ತೀನಿ. ಇಲ್ಲಿ ಮತ್ತೆ Koragajja ನಂತರ ಅದರ ಉಪದೇವತೆಗಳು, ಅಧಿದೇವತೆಗಳು ಅಂದ್ರೆ ರಕ್ತೇಶ್ವರಿ, ಮತ್ತೆ ಅದ್ರ ಮುಂತಾದ ದೇವತೆಗಳು ಕೂಡ ಇಲ್ಲಿ ಇರ್ತಾರೆ. ಸೊ ಹಾಗಾಗಿ ಎಲ್ಲಾ ದೇವತೆಗಳನ್ನ ನಿಮಗೆ ದರ್ಶನ ಮಾಡುವಂತ ಒಂದು ಪ್ರಯತ್ನವನ್ನ ನಾನು ಮಾಡ್ತೀನಿ.
ಸ್ನೇಹಿತರೆ, ಇದು Koragajja ನ ಮೂಲ ಸ್ಥಾನ ಆದಿ ಸ್ಥಳವಾದಂಥ Kuttar ನಲ್ಲಿ ಇರ್ತಕ್ಕಂಥ ಒಂದು ಶ್ರೀ ರಕ್ತೇಶ್ವರಿ ಅಮ್ಮನವರ ಒಂದು ಮೂಲಸ್ಥಾನದ ದೇವಸ್ಥಾನ ಆಗಿರುತ್ತೆ. ಸ್ನೇಹಿತರೆ, ಇದು ಆದಿ ಸ್ಥಳ ಶ್ರೀ ಸ್ವಾಮಿ Koragajja ನ ಮೂಲ ಸ್ಥಾನವಾದಂಥ Kuttar ಇನಲ್ಲಿ ಇರ್ತಕ್ಕಂಥ ಒಂದು ಉಪದೇವತೆಗಳು, ಅಂದರೆ ಈ ತುಳುನಾಡಿನ ಒಂದು ಉಪದೇವತೆಗಳ ಒಂದು ಸನ್ನಿಧಾನ. ಸ್ನೇಹಿತರೆ, ಈ ಒಂದು ಉಪದೇವತೆಗಳ ಸನ್ನಿಧಾನದಲ್ಲಿ ಈ ದೇವತೆಗಳ ಒಂದು ದರ್ಶನವನ್ನು ಮಾಡೋಣ ಈಗ ಒಳಗಡೆ ಹೋಗಿ. ಸ್ನೇಹಿತರೆ, ಈ ಒಂದು ಕ್ಷೇತ್ರದ ಬಗ್ಗೆ ಒಂದು ಇಲ್ಲಿ ಒಂದು ಇಲ್ಲಿಯವರಾದಂಥ ಒಂದು ತುಳುನಾಡಿನವರಾದಂಥ ನಮ್ಮ ಸ್ನೇಹಿತರು ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತಾರೆ.
ಸ್ನೇಹಿತರೆ, ನಾವೀಗ ಒಂದು Mangnalur ಇನಲ್ಲಿರುವಂಥ ಒಂದು ತೊಕ್ಕೊಟ್ಟು ಜಂಕ್ಷನಿಂದ ಬಂದು ಇಲ್ಲಿ ನಮ್ಮ Koragajja ನ ಆದಿಸ್ಥಳ ಅಂತೇಳಿ ನಾವೀಗ ಬಂದಿದ್ದೇವೆ. ಈ ಸ್ಥಳದಲ್ಲಿ ನಾವೀಗ ಮೊದಲಿಗೆ ರಕ್ತೇಶ್ವರಿ ಅಮ್ಮನವರ ಒಂದು ದರ್ಶನವನ್ನು ಮಾಡಿಕೊಂಡಿದ್ದೇವೆ. ಅದರ ನಂತರ ಈಗ ಕಾಣ್ತಿರುವಂಥದ್ದು ಬೆರ್ಮೇರು ಏಳುವೇರು ಸಿರಿಗಳು ಮತ್ತು ಕುಮಾರ. ಇದರ ಒಳಗೆ ನಾವು ಈಗ ಅಂತ ಹೇಳಿದ್ರೆ ದೇವಸ್ಥಾನವು ನೂತನವಾಗಿ ನಿರ್ಮಿಸ್ತಾ ಇದ್ದಾರೆ. ಆದರೆ ಏನಂತ ಹೇಳಿದ್ರೆ ಈಗ ಅವರಿಗೆ ಒಂದು ಆಲಯವನ್ನು ನಿರ್ಮಿಸ್ತಾರೆ. ಆ ಆಲಯದಲ್ಲಿ ಈಗ ಪ್ರತಿಷ್ಠಾಪನೆ ಆಗಿದೆ. ನಂತರ ಅದನ್ನು ನೂತನ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಅದೀಗ 1.5 ವರ್ಷದಲ್ಲಿ ಈಗ ನೂತನವಾಗಿ ನಿರ್ಮಿಸ್ತಾ ಇದ್ದಾರೆ. ಅದು ಕೆಲಸಗಳು ಆಗ್ತಾ ಇದೆ. ಈಗ ಏನಂತ ಹೇಳಿದ್ರೆ ನಾವು ಮೊದಲಿಗೆ ರಕ್ತೇಶ್ವರ ನೋಡಿದ್ದೇವೆ. ನಂತರ ಈಗ ನಾವು ಬೆರ್ಮೇರು ಏಳುವೇರು ಸಿರಿಗಳು ಮತ್ತೆ ಇವರನ್ನು ನಾವು ದರ್ಶನ ಮಾಡ್ಕೊಂಡಿದ್ದೇವೆ. ಈಗ ನೀವು ಕಾಣ್ತಾ ಇದ್ದೀರಿ. ಈಗ ಎರಡನೇದಾಗಿ ನೀವು ಕಾಣ್ತಾ ಇದ್ದೀರಿ. ಮೂರನೇದಾಗಿ ನಾವು ಆದಿಸ್ಥಳ ಸ್ವಾಮಿ Koragajja ಅವರ ಇದನ್ನು ನಾವು ನೋಡ್ಕೊಳ್ತಿದ್ದೇವೆ. ಅದನ್ನು ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ.
ಸ್ನೇಹಿತರೆ, ಇದು ತುಳುನಾಡಿನ ದೈವದ ಮೂಲ ಸ್ಥಾನ, ಅಂದರೆ ಶ್ರೀ ಸ್ವಾಮಿ Koragajja ನ ಒಂದು ಆದಿಸ್ಥಳ, ಮೂಲ ಸ್ಥಾನ. ಶ್ರೀ ಸ್ವಾಮಿ Koragajja ನ ದರ್ಶನವನ್ನು ಈಗ ಮಾಡೋಣ ಬನ್ನಿ. ಸ್ನೇಹಿತರೆ, ಇದು ತುಳುನಾಡಿನ ಒಂದು Koragajja ನ ಮೂಲ ದೈವಸ್ಥಾನ, ಅಂದರೆ Koragajja ನ ಒಂದು ಆದಿಸ್ಥಾನ ಆಗಿರುತ್ತೆ.
ಸ್ನೇಹಿತರೆ, ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಒಂದು ಪೀಠ ಕಾಣ್ತಾ ಇದೆ. ಅದು ನಮ್ಮ Koragajja ನಿಗೆ ನೂತನವಾಗಿ ನಿರ್ಮಿಸಿರುವಂತಹ ಒಂದು ಪೀಠ. ಈಗ ಏನು ಇರುವಂಥದ್ದು, ಈಗ ಹಳೆದಾಗಿ ಅಲ್ಲಿ ನಿರ್ಮಿಸಿದ್ದಾರೆ ಒಂದು ದೇವಸ್ಥಾನ ಇದೆ, ಆಲಯ ಅಂತ ಹೇಳ್ತಾರೆ, ಬಾಲಾಲಯ ಅಂತ ಹೇಳ್ತಾರೆ. ಅಲ್ಲಿ ಪ್ರತಿಷ್ಠಾಪನೆ ಆಗಿದ್ದಾರೆ, ಅಂದ್ರೆ ಕೆಲಸ ಆಗ್ತಾ ಉಂಟು. ನೆಕ್ಸ್ಟ್ ಅಲ್ಲಿಂದ ಇಲ್ಲಿಗೆ ಅವರನ್ನು ಹೊಸದಾಗಿ ಪ್ರತಿಷ್ಠಾಪನೆ ಮಾಡ್ತಾರೆ. ಇದೊಂದು ಇನ್ನು 1.5 ವರ್ಷ ಕೆಲಸ ಆಗ್ತಾ ಉಂಟು, 1.5 ವರ್ಷ ಇದೆ. ಆಗ ಅದರ ನಂತರ ಬ್ರಹ್ಮ ಕಲಶ ಅದೆಲ್ಲ ಪ್ರತಿಷ್ಠಾಪನೆಯಾಗಿ ಇಲ್ಲಿ ನೂತನವಾಗಿ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಅದರ ನಂತರ ನಮಗೆ ಎಲ್ಲರಿಗೆ ಬರಲಿಕ್ಕೆ ಜನರಿಗೆಲ್ಲ ಒಂದು ಸೌಕರ್ಯವನ್ನು ಮಾಡಿಕೊಡ್ತಾರೆ.
ಸ್ನೇಹಿತರೆ, ಈ ಒಂದು ತುಳುನಾಡಿನ ದೈವವಾದಂಥ Koragajja ನ ಒಂದು ಮೂಲ ಸ್ಥಾನವನ್ನು ನಿಮಗೇನು ಚಿತ್ರೀಕರಣ ಮಾಡಿ ತೋರಿಸಿನಲ್ಲ, ಎಲ್ಲರಿಗೂ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.